ನಮಸ್ತೆ, ಆ, ನಾನು ಗಜಾನಂದ್. ಇವತ್ತೇನಪ್ಪಾ ಅಂದ್ರೆ ಆ, ತುಂಬಾ ಆಟೋಗಳಾಗಿರ್ಬೋದು ಅಥವಾ ಕ್ಯಾಬ್ಗಳಾಗಿರ್ಬೋದು, ಈಗ ಸಾರ್ವಜನಿಕರು ಏನ್ ಅನ್ಕೊಂಡಿರೋದಂದ್ರೆ ನಾವು ಕೈ ಮಾಡ್ತೀವಿ, ಅದೇ ರೀತಿ ಮೀಟರ್ ಹಾಕಲ್ಲ, ಈಗ ಜಾಸ್ತಿ ದುಡ್ಡು ತಗೋತಾರೆ, ಅದಕ್ಕೋಸ್ಕರನೇ ಮತ್ತೆ ಇದಕ್ಕೆ ಹೋಗ್ತಾರೆ. ಯಾವ್ದಕ್ಕಂದ್ರೆ ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ರ್ಯಾಪಿಡೋ ಆಗಿರ್ಬೋದು, ನಮ್ಮ ಯಾತ್ರಿ ಆಗಿರ್ಬೋದು, ಈ ಅಪ್ಲಿಕೇಶನ್ಗಳಲ್ಲಿ ಹೋಗ್ತಾರೆ ಅಂತ ಹೋಗ್ತಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈಗ ಗೌರ್ಮೆಂಟ್ ರೂಲ್ಸ್ ಇರೋದೇನಪ್ಪಾ ಅಂದ್ರೆ ಮೀಟರ್ ಪ್ರೈಸ್ ಏನಿದೆ, Ola, uber, Rapido ಈ ಕಂಪ್ನಿಗಳು ಕೂಡ ಅದೇ ಮೀಟರ್ ಪ್ರೈಸ್ ಎಲ್ಲ ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ರೂಲ್ಸ್ ಗಳನ್ನ ತರ್ತಾ ಇದ್ದಾರೆ. ಅದೇ ರೀತಿ ಆಟೋದವರು ಕೂಡ ರೀಸೆಂಟ್ ಆಗಿ ಎಲ್ಲಾ ಕಂಪ್ನಿಗಳಿಗೂ ಕೂಡ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಏನಂದ್ರೆ Rapido company, Ola company, Uber ಕಂಪ್ನಿಗೆ ಹೋಗ್ಬಿಟ್ಟು ಮೀಟರ್ ಬಾಡಿಗೆ ಏನಿದೆ, ಬೆಂಗಳೂರಲ್ಲಿ ಮೀಟರ್ ಬಾಡಿಗೆ ಎಷ್ಟಿದೆ ಅಷ್ಟನ್ನ ಮಾತ್ರ ತಗೋಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಅಲ್ಲಿ ಹೋಗಿ ಕೂಡ ಬಂದಿದ್ದಾರೆ. ಬಟ್ ಮೀಟರ್ ಮೀಟರ್ ಪೇರ್ ಹೇಳ್ಬಿಡ್ತೀನಿ ಏನಿದೆ ಮೀಟರ್ ಪೇರ್ ಅಂತ ಹೇಳ್ಬಿಟ್ಟು. ಇವಾಗ ಮಿನಿಮಮ್ ಬಂದ್ಬಿಟ್ಟು ಎರಡು ಕಿಲೋಮೀಟರ್ಗೆ ಎರಡು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ, ಆಮೇಲೆ ಕಿಲೋಮೀಟರ್ಗೆ ಎಂಟು ರೂಪಾಯಿಂದ ಹತ್ತು ರೂಪಾಯಿ ಇದೆ. ಹತ್ತು ರೂಪಾಯಿ ಅನ್ಕೊಳ್ಳಿ. ಈಗ ಎರಡು ಕಿಲೋಮೀಟರ್ ಹೋದ್ರೆ ನಮ್ಗೆ ಇಪ್ಪತ್ತೈದು ರೂಪಾಯಿ ಬೇಕು, ಮೂರು ಕಿಲೋಮೀಟರ್ ಹೋದ್ರೆ ನಮ್ಗೆ ಮೂವತ್ತೈದು ರೂಪಾಯಿ ಬೇಕು, ನಾಲ್ಕು ಕಿಲೋಮೀಟರ್ ಹೋದ್ರೆ ನಿಮ್ಗೆ ನಲವತ್ತೈದು ರೂಪಾಯಿ ಬೇಕು, ಈ ರೀತಿ. ಬಟ್ ರಿಯಾಲಿಟಿ ಚೆಕ್ ಇವಾಗ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಎಲ್ಲಾ ಕಂಪ್ನಿಗಳು Ola, uber, Rapido ಮೂರು ಕಂಪ್ನಿಗಳಲ್ಲೂ ಕೂಡ ನಾವೀಗ ಚೆಕ್ ಮಾಡೋಣ ಎಷ್ಟು ಪೇರ್ ತಗೋತಾನೆ. ಈಗ ಅಕಸ್ಮಾತ್ ಏನಾದ್ರು ಇವಾಗ ಒಂದ್ ಎರಡು ಕಿಲೋಮೀಟರ್ ಅಥವಾ ಮೂರು ಕಿಲೋಮೀಟರ್ ಇದೆ, ಆ ಮೀಟರ್ ಪ್ರಕಾರ ತಗೊಂಡ್ರೆ ಓಕೆ. ಇವಾಗ ಟೈಮಿಂಗ್ ಹೇಳ್ಬಿಡ್ತೀನಿ, ಇನ್ನೂ ಐದು ಗಂಟೆ ಆಗಿಲ್ಲ, ಐದು ಗಂಟೆಗೆ ಹತ್ತು ನಿಮಿಷ ಇದೆ. ಇನ್ನು ಏನಂದ್ರೆ ಇದು ಪೀಕ್ ಅವರ್ ಅಲ್ಲ, ಪೀಕ್ ಅವರ್ ಬಂದ್ಬಿಟ್ಟು ಐದೂವರೆ ಆರು ಗಂಟೆ ಮೇಲೆ ಪೀಕ್ ಅವರ್ ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ನಮ್ಗೆ ನಿಮ್ಗೆ ಮುಂದೆ ಮಾತಾಡ್ತೀನಿ. ಇವಾಗ ಏನಪ್ಪಾ ಅಂತಂದ್ರೆ ನಾನು ಇಲ್ಲಿಂದ ಒಂದು ಲೊಕೇಶನ್ಗೆ ಹಾಕ್ತೀನಿ ನೋಡಿ. ಆ ನಾನಿವಾಗ ಇಲ್ಲಿಂದ ಒಂದು ಲೊಕೇಶನ್ ಹಾಕಿದ್ದೀನಿ, ನೀವೀಗ ನೋಡ್ಬೋದು. ಟೂ ಪಾಯಿಂಟ್ ಟೂ ಕಿಲೋಮೀಟರ್ ಇದೆ. Okay, two point two kilometre ಇದೆ. ನಾನು ಇಲ್ಲಿಂದ ಈಗ ಅಲ್ಲಿಗೆ ಹೋಗ್ಬೇಕು. ಟೂ ಪಾಯಿಂಟ್ ಟೂ ಕಿಲೋಮೀಟರ್ ಏನ್ ನೋಡ್ತಾ ಇದ್ರೆ ಈಗ ಈ ಲೊಕೇಶನ್ ನಾನು ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ರ್ಯಾಪಿಡೋ ಆಗಿರ್ಬೋದು, ಇಲ್ಲಿ ನಾನು ಹಾಕ್ತೀನಿ ಎಸ್ ಎಸ್ ಪೇರ್ ತಗೋತಾರೆ ಅಂತ ಹೇಳ್ಬಿಟ್ಟು. ಇವಾಗ ನೋಡೋಣ, ಫಸ್ಟು ನೋಡ್ಬಿಡೋಣ ಓಲಾ. ಇವಾಗ ಆಟೋ ಅಂದ ತಕ್ಷಣ ಎಲ್ಲರೂ ಅನ್ಕೊಳ್ಳೋದು ಏನಂದ್ರೆ ಓಲಾದಲ್ಲಿ ಬುಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಓಲಾ ಆಟೋ ಬುಕ್ ಮಾಡ್ತೀನಿ, ಓಲಾ ಆಟೋ ಅಂತ. ಫಸ್ಟ್ ಓಲಾದಲ್ಲೇ ನೋಡ್ಬಿಡೋಣ. ಇವಾಗ ಓಲಾದಲ್ಲಿ ಬಂದ್ಬಿಟ್ಟು ನಾ ಇರೋ ಲೊಕೇಶನ್ ಇಂದ ಬಂದ್ಬಿಟ್ಟು ಅಲ್ಲಿಗೆ ಆ, ಈಗ ಇನ್ನೊಂದ್ಸತಿ ಹಾಕ್ತೀನಿ. ಆ ಎಲ್ಲಪ್ಪ ಅಂತಂದ್ರೆ ಓಕೆ, ಇವಾಗ ಕರೆಕ್ಟ್ ಆಗಿ ಲೊಕೇಶನ್ ಹಾಕಿದೀನಿ. ಆಟೋದಲ್ಲಿ ನಮ್ಗೆ ಐವತ್ತೈದು ರೂಪಾಯಿ ತೋರಿಸ್ತೈತೆ. ಆಟೋದಲ್ಲಿ ಐವತ್ತೈದು ರೂಪಾಯಿ, ಆ ಮಿನಿ ಕ್ಯಾಬ್ ಅಲ್ಲಿ ನೂರ ಇಪ್ಪತ್ತಾರು ರೂಪಾಯಿ. ಓಕೆ, ನಮ್ಗೆ ಆಟೋ ಒಂದೇ ಇವಾಗ ನೋಡ್ತಾ ಇರೋದ್ರಿಂದ ಆಟೋದಲ್ಲಿ ಐವತ್ತೈದು ರೂಪಾಯಿ ತೋರಿಸ್ತಾ ಇದೆ. ಇವಾಗ ನಾರ್ಮಲ್ ಚಾರ್ಜಸ್ ಬಂದ್ಬಿಟ್ಟು ಆ, ಏನಪ್ಪಾ ಅಂದ್ರೆ ಈಗ ಎರಡು ಟೂ ಪಾಯಿಂಟ್ ಟೂ ಕಿಲೋಮೀಟರ್ ಅಂತ ಅನ್ಕೊಳ್ಳಿ. ಟೂ ಪಾಯಿಂಟ್ ಟೂ ಕಿಲೋಮೀಟರ್ ಇಪ್ಪತ್ತೈದು ರೂಪಾಯಿ, ಮೂವತ್ ಮೂವತ್ತೈದು ರೂಪಾಯಿ, ಒಂದು ಮೂವತ್ತೆಂಟರಿಂದ ನಲ್ವತ್ತು ರೂಪಾಯಿ ತೋರಿಸ್ಬೇಕು.
ಮೂವತ್ತೆಂಟರಿಂದ ನಲ್ವತ್ತು ರೂಪಾಯಿ ಆಗುತ್ತೆ. ನಾವೇನಾದ್ರು ಮೀಟರ್ ಹಾಕೊಂಡು ಹೋದ್ರೆ ನಲ್ವತ್ತು ರೂಪಾಯಿ ಇಟ್ಕೊಳ್ಳಿ, ಮೀಟರ್ ಹಾಕಿದ್ರೆ ನಮಗೆ ನಲ್ವತ್ತು ರೂಪಾಯಿ ಆಗುತ್ತೆ. ಬಟ್ ಹದಿನೈದು ರೂಪಾಯಿ ಇವನು ಜಾಸ್ತಿ ತಗೊಂಡಿದ್ದಾನೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಇದು ಪೀಕ್ ಅವರ್ ಅಲ್ಲ, ನಿಮ್ಗೆ ಹೇಳ್ಬರ್ತಾ ಇದೀನಿ, ಪೀಕ್ ಅವರ್ ಅಲ್ಲ. ಪೀಕ್ ಅವರ್ ಆದ್ರೆ ಇನ್ನು ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿವರೆಗೂ ತಗೋತಾನೆ. ಮೊನ್ನೆ ರೀಸೆಂಟ್ ಆಗಿ ಎಲ್ಲ ಕೇಳ್ಪಟ್ಟೆ, ಎರಡು ಕಿಲೋಮೀಟರ್ಗೆ ಎಷ್ಟೋ ನೂರ ಒಂಬತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿನೂ ಮಾಡಿದ್ನಂತೆ, ನೂರ ಹತ್ತೊಂಬತ್ತು ರೂಪಾಯಿನೂ ತಗೊಂಡಿದ್ದಂತೆ. ಈ ರೀತಿ ಆಗ್ತದೆ. ಓಲಾದಲ್ಲಿ ಐವತ್ತೈದು ರೂಪಾಯಿ ತಗೊಂಡಿದೆ. ಇವಾಗ ಊಬರ್ ಅಲ್ಲಿ ನೋಡೋಣ, ಇದೇ ಸೇಮ್ ಲೊಕೇಶನ್. ಓಕೆ, ಅದನ್ನ ನಾನು ಊಬರ್ ಹಾಕ್ತೀನಿ ಈಗ. ನೋಡಿ, ಊಬರ್ ಅಲ್ಲಿ ಸೇಮ್ ಲೊಕೇಶನ್ ಹಾಕಿದೀನಿ, ಅರವತ್ತೊಂದು ರೂಪಾಯಿ ತೋರಿಸ್ತಾ ಐತೆ ಆಟೋಗೆ. ಆಟೋಗೆ ಅರವತ್ತೊಂದು ರೂಪಾಯಿ ತೋರಿಸ್ತಾ ಇದೆ, ಕ್ಯಾಬ್ಗೆ ಒನ್ ಟ್ವೆಂಟಿ ಫೈವ್ ತೋರಿಸ್ತಾ ಇದೆ. ಓಕೆ, ಸಿಡಾನ್ ಬೇಕಾದ್ರೆ ನೂರ ಐವತ್ತೊಂದು ರೂಪಾಯಿ ತೋರಿಸ್ತಾ ಇದೆ. ಆ ಓಲಾದಲ್ಲಿ ಐವತ್ತೈದು ರೂಪಾಯಿ ತೋರಿಸ್ತಾ ಇತ್ತು, ಇದು ಅರವತ್ತೊಂದು ರೂಪಾಯಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಆರು ರೂಪಾಯಿ ಜಾಸ್ತಿ ಇದೆ ನೋಡಿ. ಒನ್ ಸಿಟಿ ಒನ್ ರೇಟ್ ಅಂತ ಹೇಳ್ಬಿಟ್ಟು ಅದನ್ನ ರೂಲ್ಸ್ ನ ತರಬೇಕು ಅಂತ ಇದಾರೆ. ಒನ್ ಸಿಟಿ ಒನ್ ರೂಲು, ಇಲ್ಲೇ ಗೊತ್ತಾಯ್ತು ನಮ್ಗೆ, ಒನ್ ರೂಲ್ ಇಲ್ಲ ಇಲ್ಲಿ. ಅದು ಐವತ್ತೈದು ರೂಪಾಯಿ, ಇದು ಅರವತ್ತೊಂದು ರೂಪಾಯಿ ಆಯ್ತು, ಎರಡಾಯ್ತು. ಓಕೆ, ಇನ್ನೊಂದು ಇವಾಗ ಆ ಯಾವ್ದು ಅಂದ್ರೆ ರ್ಯಾಪಿಡೋ ನೋಡ್ಬಿಡೋಣ. ರ್ಯಾಪಿಡೋದಲ್ಲಿ ಹಾಕ್ತೀನಿ, ಅದೇ ಸೇಮ್ ಲೊಕೇಶನ್ ಹಾಕ್ತೀನಿ. Same location, okay, same location ಹಾಕಿದ್ದೀನಿ. ರ್ಯಾಪಿಡೋದಲ್ಲಿ ನಲ್ವತ್ತೆರಡು ರೂಪಾಯಿ ತೋರಿಸ್ತೈತೆ, ನಲ್ವತ್ತೆರಡು ರೂಪಾಯಿ. ನಮ್ಗೆ ಇದೊಂದು ಯಾಕೋ ಒಂದ್ ಸ್ವಲ್ಪ ಇದು ಓಕೆ ಅನ್ನಿಸ್ತು. ಈಗ ನನಗೆ ನಾರ್ಮಲ್ ಆಗಿ ನಲ್ವತ್ತು ರೂಪಾಯಿ ತೋರಿಸ್ ನಲ್ವತ್ತು ರೂಪಾಯಿ ಆಗುತ್ತೆ ನಾವೇನಾದ್ರು ಮೀಟರ್ ಹಾಕೊಂಡು ಹೋದ್ರೆ. ಇದು ಬಂದ್ಬಿಟ್ಟು ನಲ್ವತ್ತೆರಡು ರೂಪಾಯಿ ಆಗುತ್ತೆ. ಅದೇ ರೀತಿ ಆಟೋ ಆಟೋ ಸೀಟ್ ಶೇರ್ ಇದೆ ಮೂವತ್ತೆರಡು ರೂಪಾಯಿ. ಆ ಕ್ಯಾಬ್ ನಾನ್ ಎ ಸಿ ನೂರ ಐದು, ಕ್ಯಾಬ್ ಎ ಸಿ ಬಂದ್ಬಿಟ್ಟು ನೂರ ಇಪ್ಪತ್ತು. ಅದು ಡಿಪೆಂಡ್ ಅಪಾನ್ ಇದಾಗುತ್ತೆ. ಅದ್ರ ಜೊತೆಗೆ ನಲ್ವತ್ತೆರಡು ರೂಪಾಯಿ ಆ ರ್ಯಾಪಿಡೋ ನಲ್ವತ್ತೆರಡು ರೂಪಾಯಿ, ಓಲಾ ಬಂದ್ಬಿಟ್ಟು ಐವತ್ತೈದು ರೂಪಾಯಿ, ಊಬರ್ ಬಂದ್ಬಿಟ್ಟು ಅರವತ್ತೈದು ರೂಪಾಯಿ. ಈಗ ಇದು ರ್ಯಾಪಿಡೋ ಏನೋ ಓಕೆ, ನಲ್ವತ್ತು ನಲ್ವತ್ತೆರಡು ಹೆಚ್ಚು ಕಡಿಮೆ ಎರಡು ರೂಪಾಯಿ ಐದು ರೂಪಾಯಿ ತೋರಿಸ್ತಾನೆ ಇರುತ್ತೆ. ಈಗ ಅದೇ ರೀತಿ ಓಲಾ, ಓಲಾದವನು ಏನ್ ಮಾಡಿದಾನೆ, ಹದಿನೈದು ರೂಪಾಯಿ ಜಾಸ್ತಿ ತಿಂತಾ ಇದ್ದಾನೆ. ಊಬರ್ ಅವನು ಏನ್ ಮಾಡ್ತಾ ಇದ್ದಾನೆ, ನಲ್ವತ್ತಂದ್ರೆ ಅರವತ್ತೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ಜಾಸ್ತಿ ಮಾಡಿದಾನೆ. ಇದು ನಾನ್ ಪೀಕ್ ಅವರ್ಸ್. ಅದರಲ್ಲೇ ಪೀಕ್ ಅವರ್ಸ್ ಅಲ್ಲಿ ಎಷ್ಟು ತಗೋತಾರೋ ಅಂತ ಗೊತ್ತಿಲ್ಲ. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಹೇಳಿದೆ ಅಂತೆ, ಆ ಏನಪ್ಪಾ ಅಂದ್ರೆ ನೀವು ನಾನ್ ಪೀಕ್ ಅವರ್ಸ್ ಅಲ್ಲಿ ನೀವು ಎಷ್ಟಾದ್ರು ತಗೋಬಹುದು, ಒನ್ ಟು ತ್ರಿಬಲ್ ತಗೋಬಹುದು ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಹೇಳಿದೆ ಅಂತೆ. ಇದು ಯಾವ ನ್ಯಾಯ ನೋಡಿ, ಯಾಕಂದ್ರೆ ಆ ಡಿಸ್ಟೆನ್ಸ್ ಅಷ್ಟೇ, ಏನೋ ಒಂದು ಟ್ರಾಫಿಕ್ ಹೆಚ್ಚಾಗ್ಬೋದು, ಆಯ್ತು ಓಕೆ. ನಾನ್ ಹೇಳ್ತಾ ಇರೋದು ಏನು ಅಂದ್ರೆ, ಈಗ ಕೆಲವೊಂದ್ ಕಡೆ ಈಗ ನಾನು ಪ್ರಯಾಣಿಕರಿಗೆ ಹೊರೆ ಆಗ್ಬಾರ್ದು ಅನ್ನೋದು ಒಂದೇ ಉದ್ದೇಶ ಅಷ್ಟೇ. ಈಗ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂದ್ರೆ ಆ ನಲ್ವತ್ತೈದು ರೂಪಾಯಿ ಆಗ್ತಿತ್ತು ಅಂದ್ರೆ ಅವ್ರದ್ದೇನ್ ಚಾರ್ಜ್ ಇದೆ ತಗೊಂಡು ಐವತ್ತು ರೂಪಾಯಿ ಆಗ್ಬೋದು. ಈಗ ಇನ್ನೊಂದು ಅಂದ್ರೆ, ಈಗ ನಾನು ಇಲ್ಲಿಂದ ಹೋಗ್ತೀನಿ ಅನ್ಕೊಳ್ಳಿ, ಎರಡು ಕಿಲೋಮೀಟರ್ ಅನ್ಕೊಳ್ಳಿ, ಇದು ಎರಡರಿಂದ ಎರಡು ಕಿಲೋಮೀಟರ್, ಎರಡೂವರೆ ಕಿಲೋಮೀಟರ್ ನನಗೆ ಐವತ್ತೊಂದು ರೂಪಾಯಿ ತಗೊಂಡಿರ್ತಾನೆ ಇದ್ರಲ್ಲಿ.
ಐವತ್ತೈದು ರೂಪಾಯಿ ಓಲಾದಲ್ಲಿ ತಗೊಂಡಿರ್ತಾನೆ. ಐವತ್ತೈದು ರೂಪಾಯಿ ಓಲಾದಲ್ಲಿ ತಗೊಂಡ್ಮೇಲೆ ಅದನ್ನ ಆ, ಇದಕ್ಕೆ ಅಂದ್ರೆ ಯಾರಿಗೆ ಆಟೋದವ್ರಿಗೆ ಎಷ್ಟು ಕೊಡ್ತಾರೆ ಅಂದ್ರೆ ಸಬ್ಸ್ಕ್ರಿಪ್ಷನ್ ಪ್ಲಾನ್ ತಗೊಂಡಿರ್ತಾರೆ, ಇಲ್ಲಾಂದ್ರೆ ಕಮಿಷನ್ ಕಟ್ ಮಾಡ್ಕೋತಾರೆ. ಕಮಿಷನ್ ಕಟ್ ಮಾಡ್ಕೊಂಡ್ರೆ ಹತ್ತರಿಂದ ಹದಿನೈದು ರೂಪಾಯಿ ಇಲ್ಲಾಂದ್ರೆ ಐವತ್ತು ರೂಪಾಯಿವರೆಗೂ ಆ ಕಮಿಷನ್ ಹೊಡಿತಾ ಇದಾರೆ ಅಂತ ಹೇಳ್ಬಿಟ್ಟು ಆ ಮಾತು ಕೂಡ ಇದೆ. ಮೊನ್ನೆ ಏನು ಬೈಕ್ ಟ್ಯಾಕ್ಸಿ ಏನು ಆ ಸ್ಟಾಪ್ ಆಯ್ತು. ಬೈಕ್ ಟ್ಯಾಕ್ಸಿ ಸ್ಟಾಪ್ ಆದ್ಮೇಲೆ ಎರಡು ಕಿಲೋಮೀಟರ್ಗೆ ನೂರ ಇಪ್ಪತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ತಗೋತಿದಾರೆ ಅಂತ ಹೇಳ್ಬಿಟ್ಟು ಅದು ಕೂಡ ಒಂದು ಹೋರಾಟನೇ ಆಯ್ತು. ಈಗ ಆಲ್ರೆಡಿ ಆಟೋದವರು, ಆಟೋ ಸಂಘಟನೆಯವರು ಹೋಗಿದ್ರು ಎಲ್ಲಿಗೆ ಅಂದ್ರೆ ಆ, ಎಲ್ಲಾ ಕಂಪ್ನಿಗಳಿಗೆ, ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ರ್ಯಾಪಿಡೋ ಆಗಿರ್ಬೋದು, ಕಂಪ್ನಿಗಳಿಗೆ ಹೋಗಿ ಮನವಿ ಮಾಡ್ಕೊಂಡ್ರು. ಏನು ಒಂದ್ ರೇಟ್ ಒಂದ್ ಸಿಟಿ ಒಂದ್ ರೇಟ್ ಏನಿದೆ ಅದನ್ನ ನೀವು ಮಾಡಿ. ಇವಾಗ ಏನು ಕಸ್ಟಮರ್ ಏನು ಕೈ ಮಾಡ್ತಾರೆ, ನಾವೇನು ಇದ್ರಲ್ಲಿ ಇದ್ರಲ್ಲಿ ಯಾವುದು ಆ ಮೀಟರ್ ಏನ್ ಕರ್ಕೊಂಡು ಹೋಗ್ತಾ ಇದ್ವಿ ಅದೇ ರೇಟ್ ನ ಓಲಾ ಊಬರ್ಗೆ ಕೊಡಿ, ನಿಮ್ದು ಏನ್ ಚಾರ್ಜಸ್ ಇದೆ ಐದು ರೂಪಾಯಿ ಹತ್ತು ರೂಪಾಯಿ ತಗೊಳ್ಳಿ, ಬಟ್ ಈ ರೀತಿ ಮೋಸ ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ಆ ತೋರ್ಸಿದ್ರು. ಇವಾಗ ನಿಮ್ಗೆ ಗೊತ್ತಾಯ್ತು. ಇನ್ನೊಂದ್ ಇದ್ರ ಇನ್ನೊಂದು ಇನ್ನೊಂದ್ ಇದ್ರ ಕೊನೆಯದಾಗಿ ಸಾರಾಂಶ ತಿಳಿಸ್ಬೇಕಾದ್ರೆ ಆ ಈಗ ನಲ್ವತ್ತು ರೂಪಾಯಿ ಆಗಿರ್ಬೋದು, ಐವತ್ತು ರೂಪಾಯಿ ಆಗಿರ್ಬೋದು, ಅರವತ್ತು ರೂಪಾಯಿ ಆಗಿರ್ಬೋದು, ಈ ರೀತಿ ನಾವು ಬುಕ್ ಮಾಡ್ತೀವಿ ಅಂದ್ರೆ ಯಾರು ತಗೊಳಲ್ಲ. ಅದನ್ನ ಹೇಳ್ಬಿಡ್ತೀನಿ. ಇವಾಗ ಆಟೋದವರಾಗಿರ್ಬೋದು ನೂರು ನೂರೈವತ್ತು ರೂಪಾಯಿ ಏನಾದ್ರು ಬುಕ್ಕಿಂಗ್ ಇದೆ ತಗೊಂಡ್ಬಿಡ್ತಾರೆ. ಆ ಚಿಕ್ಕ ಪುಟ್ಟ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಅಂದ್ರೆ ಅವರು ತಗೊಳಲ್ಲ, ಯಾಕಂದ್ರೆ ಅವ್ರಿಗೆ ವರ್ಕೌಟ್ ಆಗಲ್ಲ, ಅದಕ್ಕೋಸ್ಕರ ಅವ್ರು ತಗೊಳಲ್ಲ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ಬಿಡಿ, ಆ ನಗರ ಆ್ಯಪ್ ಅಂತ ಒಂದಿದೆ, ಬಟ್ ಅದು ಇಂಪ್ರೂವ್ಮೆಂಟ್ ಆಗ್ಬೇಕು. ಬಟ್ ಅದ್ ಆ ರೀತಿ ತಂದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಯಾಕಂದ್ರೆ ಅಲ್ಲಿ ಹೋದ ತಕ್ಷಣ ನೀವು ಈಗ ಇದೆ ಅನ್ಕೊಳ್ಳಿ, ಅದು ರ್ಯಾಪಿಡೋನೇ ಕಳ್ಕೊ, ರ್ಯಾಪಿಡೋದಲ್ಲಿ ನಾನು ಬುಕ್ ಮಾಡ್ತೀನಿ. ಬುಕ್ ಮಾಡಿದಾಗ ಇಲ್ಲಿ ಆಟೋ ಬರುತ್ತೆ. ನಾನು ಆಟೋದಲ್ಲಿ ಹತ್ತು ಕೂತ್ ಹತ್ತು ಕೂತ್ಕೊಂಡ ಅಂದ್ರೆ ಅವ್ರು ಮೀಟರ್ ಹಾಕ್ಬೇಕು. ಮೀಟರ್ ಮೇಲೆ ಏನು ಕಮಿಷನ್ ಇದೆ, ಅದೆಷ್ಟು ಕಮಿಷನ್ ಇದೆ ಅದನ್ನ ತಗೊಳ್ಳಿ ಬೇಕಾದ್ರೆ. ಬಟ್ ಐದು ಹತ್ತು ಇಪ್ಪತ್ತು ಅದೇನಿದೆ ತಗೊಳ್ಳಿ. ಬಟ್ ಈ ರೀತಿ ವಸೂಲಿ ಮಾಡೋದು ಕ- ಅದ್ ತಪ್ಪು ಅಂತ ನಾನು ಹೇಳ್ತೀನಿ. ಇದನ್ನೇನಾದ್ರು ನಮ್ಮ ಘನ ಸರ್ಕಾರ ಗೌರ್ಮೆಂಟ್ ಏನಾದ್ರು ನೋಡಿದ್ರೆ ಇದನ್ನ ಆದಷ್ಟು ಬೇಗ ಇದಕ್ಕೆ ಕ್ರಮ ತಗೋಬೇಕು. ಒಂದ್ ಸಿಟಿ ಒನ್ ಫೇರ್ ಮಾಡ್ಬೇಕು. ಅದ್ರ ಜೊತೆಗೆ ಆಟೋದವರು ಕೂಡ ಹೇಳ್ತಾ ಇದಾರೆ, ನಮ್ಗೆ ಏನು ಇಪ್ಪತ್ತೈದು ರೂಪಾಯಿ ಏನಿದೆ ಮಿನಿಮಮ್ ಚಾರ್ಜು ಅದು ಆಗ್ತಾ ಇಲ್ಲ, ಮೂವತ್ತೈದು ರೂಪಾಯಿ ಮಾಡಿ ಅಂತ ಹೇಳ್ಬಿಟ್ಟು ಅಂತ ಇದಾರೆ. ಹ್ಮ್ ನೋಡಿ ಅವ್ರದ್ದೇನಿದೆ ಅದನ್ನು ಬಗೆಹರಿಸಿ, ಈಗೇನು ಕಂಪ್ನಿಗಳೇನು ಈ ರೀತಿ ಮಾಡ್ತಾ ಇದಾವೆ ಅದನ್ನು ಕೂಡ ಗಮ್- ಆ, ಗಮನ ಹರಿಸಿ ಏನಿದೆ ಒಂದು ಇತ್ಯರ್ಥ ಮಾಡಿ ಅಂತ ತಿಳಿಸ್ತಾ ರಿಯಾಲಿಟಿ ಚೆಕ್ ಅಲ್ಲಿ ಕಂಡು ಬಂದಿದ್ದು ಇದು. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ತರ ಯಾವ ರೀತಿ ರಿಯಾಲಿಟಿ ಚೆಕ್ ಮಾಡ್ಬೇಕು, ಏನಾದ್ರು ರೈಡ್ ಹೋಗ್ಬೇಕಾ, ಏನಾದ್ರು ಪ್ರಾಬ್ಲಮ್.